ಮರಳು ಮತ್ತು ಈ ಕೆಂಪು ಕಲ್ಲು ತೆಗೆಯುವುದು ಸರ್ಕಾರದ ವ್ಯವಸ್ಥೆಯಲ್ಲಿ ಸರಿಯಾದ ನಿಯಮಗಳನ್ನು ಮಾಡಿಕೊಂಡು ಅವರಿಗೆ ಅವಕಾಶಗಳು ಕೊಟ್ಟರೆ ಈ ಅಕ್ರಮವಾಗಿ ಆಗುವಂಥ ಕೆಲಸ ಕಾರ್ಯಗಳಾಗಲ್ಲ. ಇಲ್ಲಿ ಏನಾಗಿದೆ, ಎರಡು ವರ್ಷದಿಂದ ಸಿ ಆರ್ ಝಡ್ನಲ್ಲಿ ಮರಳು ತೆಗಿಲಿಕ್ಕೆ ಅವಕಾಶಗಳಿಲ್ಲ, ನಿಯಮಗಳನ್ನು ಮಾಡಲಿಲ್ಲ, ಕಾನೂನು ಮಾಡಿಲ್ಲ. ಕಾಂಗ್ರೆಸ್ ಚುನಾವಣೆ ಸಂದರ್ಭದಲ್ಲಿ ನಾವೊಂದು ಮರಳು ನೀತಿ ತರ್ತೇವೆ ಅಂತ ಹೇಳುವಂಥದ್ದನ್ನು ಹೇಳಿ ಪ್ರಣಾಳಿಕೆಯಲ್ಲಿ ಹಾಕಿದ ನಂತರ ಕೂಡ ಎರಡು ವರ್ಷದಲ್ಲಿ ಮರಳು ನೀತಿ ತಂದಿಲ್ಲ. ಹಾಗಾಗಿ ಇಲ್ಲಿಗಲ್ ಜಾಸ್ತಿ ಆಗಿದೆ. ಅಂದರೆ ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ ಆಡಳಿತದಲ್ಲಿ ಇನ್ ಇಲ್ಲಿಗಲ್ ಮಾಡಲಿಕ್ಕೆ ಅವಕಾಶಗಳು ಮಾಡಿಕೊಟ್ಟ ಹಾಗೆ ಈ ನಿಯಮಾವಳಿಗಳಲ್ಲಿ ಇದನ್ನು ಸೇರಿಸ್ಕೊಂಡು ಒಂದು ನಿಯಮಗಳನ್ನು ಒಂದು ಪರ್ಮಿಟ್ ಕೊಡುವಂಥ ರೀತಿ ಮಾಡ್ತಾ ಇಲ್ಲ.
ರಮೇಶ್, ಅಲ್ಲ ಅಲ್ಲ, ನಾನು ಒಂದು ಪ್ರೆಸ್ ಮೀಟಲ್ಲಿದ್ದೆ. ಎಲ್ಲಿದ್ದೀರಾ? ನಾನು ನಂಬರ್ ಕಳ್ಸೀನಿ ನಿಮಗೆ.
ಇದೇ ರೀತಿ ಕೆಂಪು ಕಲ್ಲಿಗೆ ಕೂಡ ಇವರು ಹೇಳಿದ್ದು, ಇಲ್ಲಿಗಲಿ ಸಂಖ್ಯೆ ತೆಗೆಯುವಂಥದ್ದು ಅಂತೇಳಿ ಜಾಸ್ತಿ ಇದೆ ಅಂತೇಳಿ ಯಾಕೆ ಹೇಳ್ತಾರಂದ್ರೆ, ನೀವು ಲೀಗಲಿ ಪರ್ಮಿಟ್ ಕೊಡಲ್ಲ,
ಸೀದಾ ಹೋದ್ರಾ?
ಆ ಕಾರಣಕ್ಕೋಸ್ಕರ ಸಮಸ್ಯೆ ಆಯ್ತು.
ಅಥವಾ ಲೀಗಲಿ ಅದಕ್ಕೆ ನಿಯಮಗಳನ್ನು ಹಾಕಿ ಅದಕ್ಕೆ ಬೇಕಾದಂಥ ಚೌಕಟ್ಟನ್ನು ಹಾಕಿ ಕೊಡಬೇಕಿತ್ತು, ಹಾಕಿ ಕೊಟ್ಟಿಲ್ಲ, ಎರಡು ವರ್ಷದಲ್ಲಿ ಮಾಡಿಲ್ಲ. ಹಾಗಾಗಿ ಇಲ್ಲಿಗಲ್ ಆಗುವಂಥ ಸಂಖ್ಯೆಗಳು ಆಗ್ತದೆ. ಅಂದರೆ ಇಂಡೈರೆಕ್ಟ್ಲಿ ಇಲ್ಲಿಗಲ್ಲಿಗೆ ಸರ್ಕಾರ ಆಡಳಿತ ಸಪೋರ್ಟ್ ಮಾಡ್ತಾ ಇದೆ ಅಂತ ಹೇಳುವಂಥದ್ದು ಕೂಡ ಇದರಲ್ಲಿ ಸ್ಪಷ್ಟವಾದ ಚಿತ್ರಣಗಳು ಗೊತ್ತಾಗ್ತದೆ.
ಅಲ್ಲ, ಮೈನ್ ಸೈಡ್ ಜಿಯಾಲಜಿ ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ,
ಸಬ್ಜೆಕ್ಟ್ ಹೇಳ್ತೀನಿ ಅಂತ ಹೇಳಿಲ್ಲ, ಮರಳು ನೀತಿ ಮಾಡ್ತೀನಂತ ಪ್ರಣಾಳಿಕೆಯಲ್ಲಿ ಹಾಕಿ ಎರಡು ವರ್ಷ ಆದ ನಂತರ ಮರಳು ನೀತಿಯ ಬಗ್ಗೆ ಹೊಸ ಮರಳು ನೀತಿ ಮಾಡಬೇಕು ಸಿ ಆರ್ ಝಡ್ ವ್ಯಾಪ್ತಿಯಲ್ಲಿ. ಉಮಾನಾಥ್ ಕೋಟ್ಯಾನ್ರು ಮತ್ತು ಭರತ್ ಶೆಟ್ಟಿಯವರು ಮತ್ತು ನಾನು ಮತ್ತು ಯು ಟಿ ಖಾದರ್ ನಾಲ್ಕು ಜನ ಸಿ ಆರ್ ಝಡ್ ವಲಯದ ಬರುವಂಥ ಶಾಸಕರು. ನನಗೆ ಭರತ್ ಶೆಟ್ಟಿಗೆ ಮತ್ತು ಉಮಾನಾಥ್ ಕೋಟ್ಯಾನ್ ಗೊತ್ತಿಲ್ಲ. ಒಂದೇ ಒಂದು ಮೀಟಿಂಗ್ ಎರಡು ವರ್ಷದಲ್ಲಿ ಸಿ ಆರ್ ಝಡ್ ವಲಯದಲ್ಲಿ ಮರಳು ತೆಗಿಬೇಕಾಗಬೇಕು ಅಂತ ಹೇಳುವಂಥ ಕಾರಣ ಯಾವ ನಿಯಮಗಳನ್ನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳೋದಷ್ಟರಲ್ಲಿ ಒಂದು ಚರ್ಚೆ, ಒಂದು ಮೀಟಿಂಗ್ ಇಡೀ ರಾಜ್ಯದಲ್ಲಿರ್ಬೋದು, ಜಿಲ್ಲೆಯಲ್ಲಿ ಒಂದು ಮೀಟಿಂಗ್ ಆಗಿಲ್ಲ.
ಸರಿ, ಆಗಲಿ.
ಹೇಳಿ ನಮಗೆ ನಮಗೆ ಶಾಸಕರಿಗೆ ಗೊತ್ತಿಲ್ಲ, ನಮ್ಮ ಮೂರು ಜನರಿಗೆ ಅಧಿಕೃತವಾಗಿ ನಾವು ಶಾಸಕರಲ್ಲ, ನಮ್ಗೆ ಕರಿಬೇಕಲ್ಲ, ಒಂದು ಸಭೆ ಮಾಡಿಲ್ಲ. So what is the intention of government? In illegal ಆಗ್ತಾ ಇದ್ರೆ ಅವರಿಗೆ ಹಣ ತಿನ್ನಬಹುದು ಅಂತ ಹೇಳುವಂಥದ್ದೇ ಇಲ್ಲಿಗಲಿಗೆ ಸಹಕಾರ ಮಾಡಿಕೊಡ್ತಾರೆ.
ಇಲ್ಲ ಕಾಮತ್ ಸರ್, ಇದು ಕೆ ಡಿ
ಸಂಜಯ್
ಯಾಕಂದ್ರೆ ಈ ರಾಜಕಾರಣಿಗಳ ಪುಡಾರಿಗಳ ಯಾರೋ ಚೇಲಗಳೆಲ್ಲ ಮರಳು ತೆಗೆಯುವುದು.
ಶಾಸಕರು, ಕೆ ಡಿ ಪಿ ಮೀಟಿಂಗ್ ಅಲ್ಲಿ ನೀವಿದ್ರಿ ಮೊನ್ನೆ.
ಹಾಂ,
ಮೊನ್ನೆ ಆ ಜಿಯಾಲಜಿಸ್ಟ್ ಹೇಳ
ಅಲ್ಲಿ ತೆಗೆದು ಸರ್ ಕೆ ಡಿ ಪಿ ಮೀಟಿಂಗ್ನಲ್ಲಿ ಮತ್ತು ಈ ಸಭೆಗಳಲ್ಲಿ ತೆಗೆದು ನಿರ್ಣಯ ಆಗುವಂಥದ್ದಲ್ಲ.
ಬಂತಾರ
ಮರಳಿನ ವಿಷಯ ರಾಜ್ಯದಲ್ಲಿ ರಾಜ್ಯದ ಕಮಿಷನ್ ಇದ್ದರು, ಸೆಕ್ರೆಟರಿಯಿಂದ ಹಿಡಿದು ಎಲ್ಲರೂ ನಾವು ಜನಪ್ರತಿನಿಧಿಗಳು ಕೂತ್ಕೊಂಡು ಮಾಡಬೇಕಾದಂಥ ಕೆಲವು ನಿಯಮಗಳು, ಇದನ್ನೆಲ್ಲ ವ್ಯವಸ್ಥೆಗಳು
ರೈಸಣ್ಣ ಬನ್ನಿ. ಅಲ್ಲ,
ಅಫಿಷಿಯಲ್ಸ್ ಹೇಳೋದು ಶಾರ್ಟೇಜ್ ಇಲ್ಲ ಅಂತ.
ಡಿಮಾಂಡ್ ಶಾರ್ಟೇಜ್ ಇದೆ.
ಇದೆ ಇದೆ ಅಫಿಷಿಯಲ್ ಶಾರ್ಟೇಜ್ ಇದೆ.
For example.